ನೀವು ಶಾರೀರಿಕವಾಗಿ ಸುಂದರವಾಗಿರದಿದ್ದರೆ ಆ ಕೊರತೆಯನ್ನು ನಿಮ್ಮ ಆಂತರಿಕ ವ್ಯಕ್ತಿತ್ವದಿಂದ ತುಂಬಿಕೊಳ್ಳಿ. ಅಪಜಯದಿಂದಾಗಿ ತಕ್ಷಣವೇ ಉಂಟಾಗುವುದು ಹತಾಶೆ. ಅದು ಕೋಪ, ಅಸಹಾಯಕತೆ, ಅವಮಾನ, ನಿರ್ವೀರ್ಯತೆಯಾಗಿ ಪರಿವರ್ತನೆಗೊಳ್ಳುವ ಮೊದಲೇ ಅದನ್ನು ಛಲವನ್ನಾಗಿ ಬದಲಾಯಿಸಿಕೊಳ್ಳಿ. ನೀವು ಏನಾದರೊಂದನ್ನು ಸಾಧಿಸಲೆಂದೇ ಹುಟ್ಟಿದ್ದೀರಿ. ಸಾಧಿಸಬೇಕೆಂದಿರುವುದೇನೆಂಬುದನ್ನು ಮೊದಲು ಕಂಡುಕೊಂಡು ಸಾಧನೆಯ ಪ್ರಯತ್ನಗಳನ್ನು ಪ್ರಾರಂಭಿಸಿ. ಅದಕ್ಕೆ ನಿಮ್ಮಲ್ಲಿರುವ ಆಂತರಿಕ ಶಕ್ತಿಗಳ ಸಹಾಯ ಪಡೆಯಿರಿ. ನಿಮ್ಮ ಸುತ್ತಲೂ ಇರುವ ವಿಷಾದ ವಲಯದಿಂದ ಹೊರಗೆ ಬರುವ ಮೊದಲ ಹೆಜ್ಜೆಯನ್ನು ನೀವು ಹಾಕಿ. ನಂತರ ನಿಮ್ಮನ್ನು ಎಷ್ಟೆಲ್ಲ ಜನ ಎಷ್ಟೆಲ್ಲ ರೀತಿ ಪ್ರೇಮಿಸುತ್ತಾರೆ ಎನ್ನುವುದನ್ನು ನೋಡಿ. ನೀವೇ ವಿಷಾದದ ಮೂರ್ತಿಯಾಗಿ ಬಿಟ್ಟರೆ ನಿಮ್ಮ ಸುತ್ತಲೂ ಮನುಷ್ಯರ ರೂಪದಲ್ಲಿ ಮತ್ತಷ್ಟು ವಿಷಾದಗಳು ಸೇರುತ್ತವೆ. ನಿಮ್ಮ ನೋವು ಸಂಕಟಗಳನ್ನು ನೋಡಿ ನೀವು ನೋವನುಭವಿಸಬೇಡಿ. ನಿಮ್ಮ ಮೇಲೆ ನೀವು ಮರುಕ ಪಡಬೇಡಿ. ಮರುಕ ಪಟ್ಟರೂ ಅದನ್ನು ಮುಖದ ಮೇಲೆ ಪ್ರಕಟವಾಗಿ ತೋರಿಸಬೇಡಿ. ಪ್ರೇಮ ಮಹತ್ತರವಾದುದೇ. ಆದರೆ ಅದಕ್ಕೋಸ್ಕರ ನೀವು ಸಾಯಬೇಕೆಂಬಷ್ಟು ಮಹತ್ತರವಾದುದಲ್ಲ. ಈ ಪ್ರಪಂಚದಲ್ಲಿ ಪ್ರೇಮಕ್ಕೋಸ್ಕರ ಬಹಳಷ್ಟು ಜನರು ಸಾಯುತ್ತಿದ್ದಾರೆ. ನೀವು ಅವರಲ್ಲೊಬ್ಬರಾಗಬೇಡಿ. ಪ್ರೇಮವನ್ನು ಹಂಚಿ. ನಿಮ್ಮನ್ನು ಯಾರೋ ಇಷ್ಟಪಡದಿದ್ದರೆ ಅದು ಅವರ ಸಮಸ್ಯೆ, ನಿಮ್ಮದಲ್ಲ. ಇತರರು ನಿಮ್ಮೊಂದಿಗೆ ದಿನಕ್ಕೆ ಒಂದು ಗಂಟೆಯೋ ಎರಡು ಗಂಟೆಯೋ ಕಳೆಯಬಹುದು. ಆದರೆ ನೀವು ನಿಮ್ಮೊಂದಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಗಳೂ ಕಳೆಯಬೇಕಲ್ಲ. ಆದ್ದರಿಂದ ನಿಮ್ಮ ಸಾಂಗತ್ಯ ನಿಮಗೆ ಆಹ್ಲಾದಕರ ಆಗಿರುವಂತೆ ನೋಡಿಕೊಳ್ಳಿ. ಇತರರು ಸಲಹೆಗಳನ್ನು ಕೊಡಲಿ ಬಿಡಿ, ಆದರೆ ನಿರ್ಣಯಗಳನ್ನು ನೀವೇ ತೆಗೆದುಕೊಳ್ಳಿ. ನೀವು ಸರಿಯಾದುದು ಎಂದುಕೊಂಡ ಕೆಲಸವನ್ನು ಮಾಡಿ. ವಿಮರ್ಶಿಸುವವರು ಅನೇಕ ಜನ, ಮೆಚ್ಚಿಕೊಳ್ಳುವವರು ಕೆಲವರು. ಆದರೆ ಮಾಡುವವರು ಕೆಲವೇ ಕೆಲವರು ಮಾತ್ರ. ಮಾಡುವವರಿಗಿಂತ ನೋಡುವವರು ಬಹಳ ಜನ. ಇನ್ನೊಬ್ಬರ ವಿಷಾದಕ್ಕೆ ನೀವು ಪೋಸ್ಟ್ಮನ್ ಆಗಬೇಡಿ. ಸಿನಿಮಾ, ಸಿಗರೇಟ್, ಸಿಪ್, ಮದ್ಯ, ಪ್ರಣಯ ಇವೆಲ್ಲ ನಿಮಗೆ ಆನಂದವನ್ನೀಯಬೇಕೇ ಹೊರತು ನಿಮ್ಮನ್ನು ಆಳಕೂಡದು.
ಕೊನೆಯದಾಗಿ, ಹದಿಮೂರು ಅಶುಭ ಸಂಖ್ಯೆ ಎನ್ನುವಂಥ ಮೂಢ ಅಭಿಪ್ರಾಯಗಳನ್ನು ತೊರೆಯಿರಿ. ಬೆಕ್ಕು ಒಂದು ಪ್ರಾಣಿ, ಸೀನುವುದು ಸಹಜವಾದ ಶಾರೀರಿಕ ಕ್ರಿಯೆ. Thank you, ಧನ್ಯವಾದಗಳು.